ಹಲೋ ಹಾಯ್ ಫ್ರೆಂಡ್ಸ್, ಸ್ಟಾರ್ಟಿಂಗಲ್ಲಿ ಮೊದಲನೇದಾಗಿ ವಿಡಿಯೋ ನೋಡಿದ್ರಲ್ಲ ಫ್ರೆಂಡ್ಸ್, ಈ ಒಂದು ವಿಡಿಯೋ ನನಗೆ ಇನ್ಸ್ಟಾಗ್ರಾಮ್ ಐಡಿಯಲ್ಲಿ ಅಣ್ಣ ಈ ಒಂದು ಸಾಂಗ್ಗೆ ಬಾಳು ಅಣ್ಣನ ಫೋಟೋ ಹಾಕ್ಕೊಂಡು ಎಡಿಟ್ ಮಾಡಿ ಅಪ್ಲೋಡ್ ಮಾಡಿ ಅಣ್ಣ ಅಂತಂದರು.
ಹುಡುಗಿ ನಿನ್ನ ಸಲುವಾಗಿ ಬರಕತ್ತನ ಮೊರಮ ಹಬ್ಬಕ್ಕ ಊರಿಗಿ. ಬೆಂಗಳೂರಾಗ ದುಡಿಯೋದ ಬಿಟ್ಟ ಹತ್ತಿನಿ ಯಾದಗಿರಿ ಟ್ರೈನಿಗಿ.
ಫ್ರೆಂಡ್ಸ್ ನೋಡಿ ಬನ್ನಿ, ಮೊಹರಂ ಸಾಂಗ್ ಎಡಿಟ್ ಹೇಗಿದೆ ಅಂತ ತಿಳಿಸಿ, ಹಾಗೆ ಕಮೆಂಟ್ ಹಾಕಿ ಫ್ರೆಂಡ್ಸ್. ಫ್ರೆಂಡ್ಸ್ ಇವಾಗ ಇದೇ ಫೋಟೋನ ನೀವು ಯಾವ ಥರ ಕ್ರಿಯೇಟ್ ಮಾಡ್ಕೊಳ್ಳೋದು ಅಂತ ನಾನು ಈ ಒಂದು ವಿಡಿಯೋನ ನೀಟಾಗಿ ಹೇಳಿದ್ದೀನಿ ಈ ಒಂದು ವಿಡಿಯೋದಲ್ಲಿ. ದಯವಿಟ್ಟು ನೀವು ವಿಡಿಯೋನ ಎಂಡುವರೆಗೆ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಗೆ ಇನ್ನೂ ಯಾರಾದರೂ ಹೊಸಬರು ನೋಡ್ತಾರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಫ್ರೆಂಡ್ಸ್ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ, ಯಾವ ಥರ ಕ್ರಿಯೇಟ್ ಮಾಡ್ಕೊಳ್ಳೋದು ಅಂಥೇಳಿ. ಈ ಥರ ಓಪನ್ ಆದ ತಕ್ಷಣ ಈ ವಿಡಿಯೋಗೆ ಸಂಬಂಧಪಟ್ಟ ಮೆಟೀರಿಯಲ್ ಲಿಂಕ್ಸ್ ಎಲ್ಲ ನಾನು ಡಿಸ್ಕಷನ್ ಬಾಕ್ಸಲ್ಲಿ ಈ ಥರ ಹಾಕಿರ್ತೀನಿ. ಇದೇ ಥರ ಇರುತ್ತೆ. ಸ್ವಲ್ಪ ಫುಲ್ ಪ್ರಾಜೆಕ್ಟ್ ಕ್ಲಿಕ್ ಅಂತ ಐತಲ್ಲ, ಸೊ ಇದ್ರ ಮೇಲೆ ಓಕೆ ಮಾಡಿಕೊಂಡ್ರೆ ನಿಮಗೆ ವಿಡಿಯೋ ಓಪನ್ ಆಗುತ್ತೆ. ಬನ್ನಿ ಇವಾಗ ಫೋಟೋನ ರಿಪ್ಲೇಸ್ ಮಾಡೋದು ಹೇಗೆ ಅಂತ ಹೇಳ್ಕೊಟ್ಟಿದ್ದೀನಿ ಫ್ರೆಂಡ್ಸ್. ನಾನು ಲಿರಿಕ್ಸ್ ಹಾಕ್ತಿದ್ದೆ, ಲಿರಿಕ್ಸ್ ಹಾಕಿಲ್ಲ. ಯಾಕಪ್ಪ ಅಂತಂದರೆ ಇವೆಲ್ಲ ಕಲರ್ ಐತಲ್ಲ, ಲಿರಿಕ್ಸ್ ಹಾಕ್ಸಿದ್ರೆ ಚೆನ್ನಾಗಿ ಕಾಣಲ್ಲ, ಅಕ್ಷರ ಹಾಕಿದರೆ, ಅದಕ್ಕೋಸ್ಕರ ಹಾಕಿಲ್ಲ. ಇದು ಮಾತ್ರ ತುಂಬ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್, ಬ್ಯಾಕ್ಗ್ರೌಂಡ್ ಎಲ್ಲ ಲೈಟ್ಸ್ ಅಂತೇಳಿ. ಬನ್ನಿ ಈ ಥರ ಫೋಟೋ ಮೇಲೆ ಕ್ಲಿಕ್ ಮಾಡಿ. ಈ ಥರ ಫೋಟೋನ ಆ್ಯಡ್ ಮಾಡ್ಕೊಳ್ಬೋದು ನೀವು. ಇಲ್ಲಿ PK creation ಅಂತ ಇದೆ, ಇಲ್ಲಿ ಚೇಂಜ್ ಮಾಡ್ಕೊಳ್ಬೋದು, ಅದು ನಾನೇ ಇಟ್ಟಿನಿ ಇರಲ್ಲ ಅಂತೇಳಿ. ಇಲ್ಲಿ ಕೂಡ ಅಷ್ಟೇ ಇದೇ ಥರ ಚೇಂಜ್ ಮಾಡ್ಕೊತ ಹೋಗಿ. ಫ್ರೆಂಡ್ಸ್ ಈ ಸಾಂಗ್ ಬಂದುಬಿಟ್ಟು ಎಷ್ಟು ನಿಮಿಷಪ್ಪ ಅಂದರೆ 14 ಸೆಕೆಂಡ್ ಆದಷ್ಟೇ ಇರೋದು. ಸೊ ಇದರಲ್ಲೂ ಎಲ್ಲ ಅರ್ಥ ಇದೆ, ಚೆನ್ನಾಗೈತೆ. ಫ್ರೆಂಡ್ಸ್ ಇದೆಲ್ಲ ಆದ ನಂತರ ದಯವಿಟ್ಟು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇದೆಲ್ಲ ಆದ ನಂತರ ಡೌನ್ಲೋಡ್ ಮಾಡ್ಕೊಳ್ಳಿ ವೀಡಿಯೋನು. ಸೊ thank you friends. ದಯವಿಟ್ಟು ಇಷ್ಟ ಅನಿಸಿದರೆ ಲೈಕ್ ಮಾಡಿ ಫ್ರೆಂಡ್ಸ್. ನಿಮ್ಮ ಸಪೋರ್ಟು ಯಾವಾಗಲೂ ಇರಲೇಬೇಕು ಫ್ರೆಂಡ್ಸ್.